ಕೊನೆ ತನಕ ನೋಡಿದ್ರೆ ಮಾತ್ರ ಇದ್ರದ್ದು ಮಜಾ ಸಿಗೋದು, ಇಲ್ಲದೆ ಹೋದ್ರೆ ಏನ್ ಮಜಾ ಸಿಗಲ್ಲ.
ಎಲ್ಲ ಬಂದು ಎಲ್ಲ ಫ್ಯಾಮಿಲಿ ಮಕ್ಕಳು ಎಲ್ಲರೂ ಬಂದು ನೋಡೋ ತರ ಇದೆ ಮೂವಿ. ಸೊ ಎಲ್ಲರೂ ಬಂದು ಇಲ್ಲೇ ವೀಕ್ಷೆ ವೀಕ್ಷಿಸಬೇಕು ಅಂತ ಕೇಳ್ಕೊಂತೇನೆ ಅಷ್ಟೇ.
ಸರ್, ಸಿನಿಮಾ ಕಂಟೆಂಟ್ ಇಷ್ಟ ಆಯಿತು ಸಿನಿಮಾ. ಆಮೇಲೆ direction, Pavan sir first time direction ಮಾಡಿದ್ದಾರೆ. ಆಮೇಲೆ ಆರ್ಟಿಸ್ಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಒಂದೊಳ್ಳೆ ಮೆಸೇಜ್ ಇರೋಂಥ ಸಿನಿಮಾ, ಪೊಲೀಸರಿಗೋಸ್ಕರ ಮಾಡಿರೋಂಥ ಸಿನಿಮಾ ತುಂಬ ಚೆನ್ನಾಗಿದೆ. ದಯವಿಟ್ಟು ಸಿನಿಮಾ ನೋಡಿ, ಧೀರ ಸಾಮ್ರಾಟ್ ಸಿನಿಮಾನ ಉಳಿಸಿ, ಖುಷಿ ಆಗುತ್ತೆ ನೋಡಿ.
ಚೆನ್ನಾಗಿದೆ, ಒಳ್ಳೆ ಸಸ್ಪೆನ್ಸ್ ಇತ್ತು, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಆಕ್ಟಿಂಗ್ ಎಲ್ಲ ಚೆನ್ನಾಗಿತ್ತು.
ಚೆನ್ನಾಗಿ ಸಸ್ಪೆನ್ಸ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿದೆ. ಹೊಸಬ್ರು ಮಾಡಿದ್ರೆ ಚೆನ್ನಾಗಿ ಮಾಡಿದ್ದಾರೆ, ಮ್ಯೂಸಿಕ್ ಚೆನ್ನಾಗಿದೆ, ಎಲ್ಲರೂ ಸಪೋರ್ಟ್ ಮಾಡ್ಬೇಕಂತ.
ಮೂವಿ ಮಾತ್ರ ಸೂಪರ್ ಆಗಿದೆ. ಆ, ಒಳ್ಳೆ ಕಂಟೆಂಟ್ ಇದೆ ಮೂವಿಲಿ. ಯಾವ ತರ ಅಂತ ಒಳ್ಳೆ ಮೆಸೇಜು ಇದೆ. ಒಬ್ಬ ಪೊಲೀಸ್ ಅಧಿಕಾರಿಗೆ ಏನಾದರೂ ಈ ಸಮಾಜ ಬರಲ್ಲ, ಅವ್ರಿಗೆ ಏನೇ ಆಗ್ಬೋದು, ಬಟ್ ಇಲ್ಲಿ ತೋರಿಸಿದ್ದಾರೆ ಚೆನ್ನಾಗಿ ಏನೇನಾಗುತ್ತೆ ಅಂತ. ತುಂಬಾ ಚೆನ್ನಾಗಿದೆ movie.
Movie top ಮಾಡಿದ್ದಾರೆ. ಹಾಡುಗಳು ತುಂಬಾ ಚೆನ್ನಾಗಿದ್ದಾವೆ, ಒಳ್ಳೆ ಬ್ಯಾಕ್ ಗ್ರೌಂಡ್ ಇದೆ. ಇನ್ನು ಚೆನ್ನಾಗಿ ಪ್ರೋತ್ಸಾಹ ಕೊಟ್ಟು ಹೊಸಬರಿಗೆ ಒಳ್ಳೆ ಅವಕಾಶಗಳು ಕೊಡಬೇಕು ಅಂತ ಕೇಳ್ಕೊಳ್ತೀನಿ.
ಇಲ್ರಿ, ಚೆನ್ನಾಗಿತ್ರಿ.
ಪೊಲೀಸ್ ಅವ್ರದ್ದು ಇದು ಇರುತ್ತಲ್ಲ, ನ್ಯಾಯ ಸಿಗೋದು, ಅದು ನಾವು ಪಬ್ಲಿಕ್ ಅಲ್ಲೇ ಸಪೋರ್ಟ್ ಮಾಡ್ಬೇಕು. ಅದು ತುಂಬಾ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ.
ಸಸ್ಪೆನ್ಸ್ ಮೂವಿ ಇದೆ, ಸೂಪರ್. ಲಾಸ್ಟ್ ವರೆಗೂ ಥ್ರಿಲ್ ಇದೆ, ಫುಲ್ಲು ಸೂಪರ್ ಆಗಿದೆ. ಸೂಪರ್. ಫೈವ್ ಫೈವ್ಗೆ ಫೈವ್ ಸ್ಟಾರ್ ಫುಲ್ ಕೊಡ್ತೀನಿ. ಹಾ, ಹಂಡ್ರೆಡ್ ಪರ್ಸೆಂಟ್.
ಹೊಸಬರ ಒಂದು ಸಿನಿಮಾಕ್ಕೆ ಎಲ್ಲರೂ ಪ್ರೋತ್ಸಾಹ ಕೊಡಿ. ತುಂಬಾ ಚೆನ್ನಾಗಿ ತೆಗೆದಿದ್ದಾರೆ. ಹೊಸಬ್ರಾದ್ರೂ ತುಂಬಾ ಎಂಟರ್ಟೈನ್ಮೆಂಟ್ ಆಗಿದೆ. ಮತ್ತೆ ಅವ್ರು ಯಾವ ತರ ಅದನ್ನ ಮೂವಿ ತಗೊಂಡು ಹೋಗಿದ್ದಾರೆ ಅಂದ್ರೆ ನಮ್ಗೆ ಗೊತ್ತೇ ಆಗಲ್ಲ, ಆ ತರ ಒಂದು ಮೂವಿನ ತಗೊಂಡು ಹೋಗಿದ್ದಾರೆ. ಮತ್ತೆ ಅವ- ಅದರ ಒಂದು ಪ್ರೊಡ್ಯೂಸರ್ ಏನಿದಾರೋ ಅವರು ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ. ಮತ್ತೆ ಎಲ್ಲರೂ ಪಾತ್ರಗಳು ತುಂಬಾ ಅಚ್ಚುಕಟ್ಟಾಗಿದೆ. ಎಲ್ಲರೂ ಕನ್ನಡಿಗರಿಗೆ ಈ ಒಂದು ಮೂವಿನ ನೋಡ್ಲಿಕ್ಕೆ ಎಲ್ಲರೂ ಮನೆ ಮನೆಗೆ ತಿಳಿಸಿ ಈ ಮೂವಿನ ಪ್ರೋತ್ಸಾಹ ಮಾಡಬೇಕು ಮತ್ತೆ ಹೊಸಬರಿಗೆ ಒಳ್ಳೆ ಅವಕಾಶಗಳನ್ನ ಕೊಡಬೇಕು.
ಹೊಸ ಪ್ರತಿಭೆಗಳನ್ನ ಎಲ್ಲಾರು ಬೆಳೆಸ್ಬೇಕು. ತುಂಬಾ ಕಷ್ಟಪಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಫಿಲಮ್. ಎಲ್ಲ ಬಂದು ಫಿಲಂ ನೋಡಿ.
ಹೊಸಬರನ್ನ ಬೆಳೆಸ್ಬೇಕು. ಥಿಯೇಟರ್ ಹೋಗಿ ನೋಡಿ ಪ್ರತಿಯೊಬ್ಬರು. ತುಂಬಾ ಚೆನ್ನಾಗಿದೆ ಮಾತ್ರ. ಸಸ್ಪೆನ್ಸ್ ಫಿಲಮ್, ಒಳ್ಳೆ ರೆಕಾರ್ಡ್ಸ್. ಟಿಪ್ಪು ಅವ್ರದ್ದು ಒಳ್ಳೆ ಸಾಂಗ್ಸ್ ಇದ್ರು. ಏನ್ ಚಂದ ಕಾಣಿಸ್ತಾಳೆ ನಮ್ಮ ಹುಡುಗಿ. ಮ್ಯೂಸಿಕ್ ಅಂತೂ ಅಲ್ಟಿಮೇಟ್, ಫೋಟೋಗ್ರಫಿ ಸೂಪರ್ ಆಗಿದೆ. All the best.
ಇವಾಗ ತಾನೇ ಧೀರ ಸಾಮ್ರಾಟ್ ನೋಡ್ಕೊಂಡ್ ಬಂದಿವಿ. ಒಳ್ಳೆ ಮೂವಿ, ಚೆನ್ನಾಗಿ ಬಂದಿದೆ. ಎಲ್ಲಾ ಕಲಾವಿದರು ಒಳ್ಳೆ ಒಂದು ಹೊಸಬ್ರಾದ್ರೂ ಯಾವುದೇ ತರದ್ದು ಇದಿಲ್ಲ, ಒಳ್ಳೆ ತುಂಬಾ ಚೆನ್ನಾಗಿ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಸೊ ಈ ಮೂವಿ ಡೈರೆಕ್ಟ್ರು ಹೊಸಬ್ರು, ನಿರ್ಮಾಪಕರು ಹೊಸಬ್ರು, ಕಲಾವಿದರು ಹೊಸಬ್ರು. ಆ ಕನ್ನಡದಲ್ಲಿ ಒಂದು ಈಗ ಹೊಸ ಒಂದು ಒಳ್ಳೆ ಮೂವಿ ಬಂದಿದೆ. ಫ್ಯಾಮಿಲಿ ಸಮೇತ ನೋಡುವಂತ ಒಂದು ಮೂವಿ ಬಂದಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ. ಚ- ಚೆನ್ನಾಗಿದೆ, ಒಳ್ಳೆ ಮೂವಿ ಬಂದಿದೆ, ಸೂಪರ್.
ಆ, ಇವಾಗಷ್ಟೇ ಧೀರ ಸಾಮ್ರಾಟ್ ಒಂದು ಸಿನಿಮಾ ನೋಡಿದ್ವಿ. ತುಂಬಾ ದಿನಗಳಾದ್ಮೇಲೆ ಒಂದು ರಂಗಿತರಂಗ ಆ ಒಂದು ಶೇಡಲ್ಲಿ ಬಂದಿರುವಂತ ಸಿನಿಮಾ. ಕತೆ ಬಿಟ್ಕೊಡ್ಬಾರ್ದು, ಹಾಗಾಗಿ ಅಷ್ಟು ಕ್ಯೂರಿಯಸ್, ಅಷ್ಟು ಆ, ನಿಮ್ಮನ್ನ ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗುವಂತದ್ದು ಸಿನಿಮಾ. ನನ್ನ ತುಂಬಾ ಕ್ಯೂರಿಯಸ್, ಸಸ್ಪೆನ್ಸ್ ಕಾಪಾಡ್ಕೊಂಡು ಹೋಗಿರುವಂತ ಸಿನಿಮಾ. ಇಲ್ಲಿ ಧೀರ ಸಾಮ್ರಾಟ್ ಯಾರು ಅನ್ನೋದೇ ಪ್ರಶ್ನೆ. ಆ ಸಿನಿಮಾ ನೋಡಿದ್ರೆ ಖಂಡಿತ ಗೊತ್ತಾಗತ್ತೆ. ಆ, ಈ ಧೀರ ಸಾಮ್ರಾಟ್ ಸಿನಿಮಾನ ಚಿತ್ರಮಂದಿರಕ್ಕೆ ಬಂದು ನೋಡಿ. ಬಹಳ ಕಷ್ಟಪಟ್ಟು ಎಫರ್ಟ್ಸ್ ಹಾಕಿ ಮಾಡಿರೋದು ಎದ್ದು ಕಾಣಿಸ್ತಿದೆ. ಸೊ ಒಂದು ಕನ್ನಡ ಸಿನಿಮಾಗಳನ್ನ ಖಂಡಿತ ಚಿತ್ರಮಂದಿರಕ್ಕೆ ಬಂದು ನೋಡಿ, ಇಡೀ ತಂಡಕ್ಕೆ ಹರಿಸಿ, ಒಳ್ಳೇದಾಗ್ಲಿ.
ಆ, ತುಂಬಾ ಖುಷಿ ಇದೆ ಈ ಚಿತ್ರದಲ್ಲಿ ಒಂದು ಪಾತ್ರವನ್ನ ಮಾಡಿದ್ದು. ನಮ್ಮ ನಿರ್ದೇಶಕರು ಪವನ್ ಸರ್ ಕೂಡ ಉದಯ ಮ್ಯೂಸಿಕ್ ಅಲ್ಲಿ ಇದ್ರು, ಈಗ ನಾನು ಉದಯ ಮ್ಯೂಸಿಕ್ ಅಲ್ಲಿ ಇದ್ದೀನಿ. ಅದೆಲ್ಲೋ ಒಂದ್ ಕಡೆ ಆ ವೈಬ್ ನಂಗೇನೋ ಒಂಥರ ಖುಷಿ ಕೊಡ್ತಿದೆ ಅಂತ ಹೇಳ್ಬೋದು. ಅಂಡ್ ನಿರ್ದೇಶಕರ ಕನಸಿನ ಕೂಸು, ನಾನು ಮುಂಚೆಯಿಂದನೂ ಅದನ್ನೇ ಹೇಳ್ಕೊಂಡ್ ಬರ್ತಾ ಇದ್ದೀನಿ. ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾದ ಮೇಲೆ ತುಂಬಾ ಪ್ರೀತಿ ಇಟ್ಕೊಂಡ್ ಮಾಡಿರುವಂತಹ ಸಿನಿಮಾ. ಆ ನಟ ನಟಿಯರಿಂದ ಹಿಡಿದು ಪ್ರತಿಯೊಬ್ಬ ಹಿರಿಯ ಕಲಾವಿದರಿಂದ ಹಿಡಿದು ಎಲ್ರಿಗೂನು ಆ ಅಷ್ಟೇ ಒಂದು ಕಾತರದಿಂದ ಕಾಯ್ತಾ ಇದ್ದಂತಹ ಸಿನಿಮಾ. ಕಷ್ಟಪಟ್ಟು ಮಾಡಿದೀವಿ. ದಯವಿಟ್ಟು ನೀವು ಕನ್ನಡಿಗರು ನಮ್ಮ ಹೊಸಬರ ಪ್ರಯತ್ನಕ್ಕೆ ಖಂಡಿತ ಸಪೋರ್ಟ್ ಮಾಡೇ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಅಂಡ್ ಎಲ್ರು ಕೂಡ ಥಿಯೇಟರ್ಗೆ ಬಂದು ಧೀರ ಸಾಮ್ರಾಟ್ ಡೆಡ್ ವೋಂಟ್ ಡೈನ ನೋಡಿ. ಆ, ಇದು ನನ್ನ ಕಡೆಯಿಂದ ಒಂದು ಮನವಿ. Thank you so much. Audience ಆಗಿ ಸಿನಿಮಾ ನೋಡುವಾಗ ನನ್ಗೆ ತುಂಬಾ ಇಂಟ್ರೆಸ್ಟಿಂಗ್ ಅನ್ಸ್ತಾ ಇದ್ದಿದ್ದು ಆ ಫ್ರೆಂಡ್ಶಿಪ್ ಏನ್ ಬರುತ್ತೋ ಅದು, ಅದ್ವಿತಿ ಮತ್ತೆ ರಾಕೇಶ್ ಅವರ ಲವ್ ಟ್ರ್ಯಾಕ್ ಇರ್ಬೋದು, ಆ ಬಿ ಜಿ ಎಂ ಇರ್ಬೋದು, ಅಂಡ್ ಕ್ಲೈಮ್ಯಾಕ್ಸ್ ಅಲ್ಲಿ ಏನಾಗುತ್ತೆ ಏನಾಗುತ್ತೆ ಅಂತ ಜನರು ಮಾತಾಡ್ಕೊಳ್ತಾ ಇದ್ದಿದ್ದನ್ನ ನಾನು ಕೇಳಿಸ್ಕೊಳ್ತಾ ಇದ್ದೆ, ಯಾರಿರ್ಬೋದು ಏನಿರ್ಬೋದು ಅಂತ. ಸೊ ಜಾಸ್ತಿ ರಿವೀಲ್ ಮಾಡಕ್ ಹೋಗಲ್ಲ. ಸೊ ಆ ರೀತಿ ನನಗೆ ಅನ್ಸ್ತಾ ಇತ್ತು ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಿದ್ರೆ. ಸೊ ನಮ್ಮ ಇನ್ನ ಆಡಿಯನ್ಸ್ ನೋಡೋರು ಬಾಕಿ ಇದ್ದಾರೆ. ಸೊ ಅವರೆಲ್ಲ ನೋಡಿ ಒಳ್ಳೆ ರಿವ್ಯೂ ಕೊಡಿ, ನಮ್ ಸಿನಿಮಾನ ಗೆಲ್ಸಿ ಅಂತ ಕೇಳ್ಕೊತೀನಿ. Thank you.